ಅದನ್ನ
ಓ, ಅದೊಂದು ಹೇಳಿಲ್ಲ ನೋಡಿ ನಾನು. ಅವರು ಇನ್ನೂ ಒಂದು ವರ್ಷ ಚುನಾವಣೆಕ್ಕಿಂತ ಮುಂಚಿತವಾಗಿಯೇ ನಾ ಮುಂದಿನ ಮುಖ್ಯಮಂತ್ರಿ ಅಂತ ಇಲ್ಲಿ ಘೋಷಣೆ ಮಾಡಿದ್ರು. ನಮ್ಮಲ್ಲಿ ಇಂಪಾರ್ಟೆಂಟ್ ಪಾಯಿಂಟೇ ಬಿಟ್ಟು ನಾನು ಘೋಷಣೆ ಮಾಡಿದರು. ಇನ್ನು ಮೇಲೆ ಬೀಳಗಿ ಕ್ಷೇತ್ರವನ್ನು ನಂದನವನ ಮಾಡ್ತಾ ಅಂತ ಹೇಳಿದರು. ಏನೆಲ್ಲ ತಮ್ಮ ಒಬ್ಬರು ಬರಲಾರ್ದವ್ರು ಒಬ್ಬರು ಉಳಿಲಿಲ್ಲ. ಯಡಿಯೂರಪ್ಪನವ್ರು ಬಂದರು, ಶೋಭಾ ಕರಂದ್ಲಾಜೆ ಬಂದರು, ಪೀಠಾಧಿಕಾರಿಗಳು ಬಂದರು, ಆನಂತರ ಸಿನಿಮಾ ನಟನಟಿಯರು ಬಂದರು, ಎಲ್ಲರೂ. ನಾನು ಸಿಂಗಲ್ ಹ್ಯಾಂಡೆಡ್ಲಿ ಚುನಾವಣೆ ಮಾಡಿದೆ. ನಮ್ಮ ನಾಯಕರು ಯಾರೂ ಬರಲಿಲ್ಲ. ದಯಮಾಡಿ ಅರ್ಥ ಮಾಡ್ಕೊಳ್ರಿ. ನಾನು ಪ್ರಚಾರಕ್ಕೆ ಹೋದಾಗ ನಂದೊಂದು ಗಾಡಿ, ಇನ್ನೊಂದು ಹಿಂಬಾಲ, ಮೂರನೇ ಗಾಡಿ ಇಲ್ಲ. ಜನರ ಮನಸ್ಸಿನಾಗ ತೊಗೊಂಡಿದ್ದಾರೆ ಅದನ್ನು ಅವರು. ನಾವು ಒಂದೇ ಮಾತು ಹೇಳಿ ನಿಮಗೆ, ನಿರಾಣಿ ಅವರು ಇಷ್ಟೆಲ್ಲ ದುಡ್ಡು ಇದು ಅಧಿಕಾರ ಇದ್ದು ನಾ ಕೆಲಸ ಮಾಡ್ದಂಗೆ ಅವ್ರು ಮಾಡಿದ್ರಂದ್ರೆ ನಾವು ನಮ್ಮ ನಾ ಅಲ್ಲ, ನನ್ನಂಥ 10 ಮಂದಿ JT. Patil ನಿಂತರು ಗೆಲ್ತಿದ್ದಿಲ್ಲ. ಅವ್ರು ಮಾಡ್ಲಾರ್ದಕ್ಕಾಗಿ ಜನರು ನೆಗೆಟಿವ್ ಆಗಿ ನನಗೆ ಆರಿಸಿ ಕಳಿಸಿದ್ದಾರೆ. ಇನ್ನು 3 ವರ್ಷ ಕೆಲಸ ಮಾಡೋದೈತಿ, ಮಾಡ್ತೀನಿ. ಈಗ ಮಾಡೀನಿ. ಈಗೂ ನಾ ಏನೇನು ಮಂಜೂರು ಮಾಡ್ಕೊಂಬಂದಿದ್ದ ನಿಮ್ಗೆ ಹೇಳಿಲ್ಲ, ಯಾಕಂದ್ರೆ ಪತ್ರಿಕಾಗೋಷ್ಠಿ ಕರೆದದ್ದೇ ಬೇರೆ ಐತಿ, ಅದಕ್ಕಾಗಿ ಅದನ್ನು ಹೇಳಕ್ಕೆ ಹೋಗಿಲ್ಲ. ಇನ್ನೊಂದು ಸಂದರ್ಭದಾಗ ಎಲ್ಲ ಹೇಳ್ತೀನಿ ನಾ ಏನೇನು.
28ಕ್ಕೆ ಶತಾಯಬದ್ಧವಾಗಿ ಮುರುಗೇಶ್ ನಿರಾಣಿ ಅವ್ರ ಅಪೋಸಿಟ್ ನಿಲ್ತೀರಿ.